ಹಾಗೆ ಎಲ್ರಿಗೂ ನಮಸ್ಕಾರ. ಸೊ RCB ತಂಡ ಸೊ ಪ್ರಾಕ್ಟೀಸ್ ಮ್ಯಾಚ್ ಆಡಿದೆ. ಆ್ಯಂಡ್ ಅದರಲ್ಲಿ ಎರಡು ಟೀಮ್ಗಳನ್ನು ಮಾಡ್ಕೊಂಡಿತ್ತು. ಸೊ ರಜತ್ ಟೀಮ್ ಆ್ಯಂಡ್ ಜಿತೇಶ್ ಶರ್ಮಾ ಅವರ ಟೀಮು. ರಜತ್ ಪಾಟೀದಾರ್ ಆ್ಯಂಡ್ ಜಿತೇಶ್ ಶರ್ಮಾ ಅವರ ಎರಡು ತಂಡಗಳು ಸೊ ಪ್ರಾಕ್ಟೀಸ್ ಸೆಷನ್ನಲ್ಲಿ ಸೊ ಪ್ರಾಕ್ಟೀಸ್ ಮ್ಯಾಚ್ ಆಡಿದ್ದಾರೆ. ಆ್ಯಂಡ್ 22ನೇ ತಾರೀಕು, ಅಂದರೆ ನಾಳೆ ಬಿಟ್ಟು ನಾಡಿದ್ದೇನೆ, ಸೊ KKR ವಿರುದ್ಧ ಸೊ ಕೋಲ್ಕತ್ತಾದಲ್ಲಿ ಸೊ ನಮ್ಮ ಒಂದು ಓಪನಿಂಗ್ ಮ್ಯಾಚ್ ಇರುವಂಥದ್ದು ಕೋಲ್ಕತ್ತಾ ಜೊತೆಗೆ. ಓಕೆ, ಸೊ ಆ ಪಂದ್ಯ ಗೆಲ್ಲೋದಕ್ಕೋಸ್ಕರ ಪ್ರಾಕ್ಟೀಸ್ ಮ್ಯಾಚಸ್ ಕೂಡ ನಡೀತಾ ಇದೆ. ಆ್ಯಂಡ್ ಒಂದು ಪ್ರಾಕ್ಟೀಸ್ ಮ್ಯಾಚ್ದು ಸೊ ಒಂದು ಅಪ್ಡೇಟ್ಸ್ಗಳಿದೆ, ಸೊ ಅದ್ರ ಬಗ್ಗೆ ಹಂಚ್ಕೊತಾ ಇದ್ದೀನಿ. ಆ್ಯಂಡ್ ಸೊ ರಜತ್ ತಂಡ ಫಸ್ಟ್ ಬ್ಯಾಟಿಂಗ್ ಮಾಡುತ್ತೆ. ಸೊ ರಜತ್ ತಂಡ, ಸೊ ರಜತ್ ಪಾಟೀದಾರ್ ಅವರ ತಂಡ ಸೊ 219 ರನ್ಗಳನ್ನು ಸೊ 20 ಓವರ್ಗಳಲ್ಲಿ ಕಲೆ ಹಾಕ್ತಾರೆ ಅಂತಲೇ ಹೇಳ್ಬೋದು, 5 ವಿಕೆಟ್ಗಳನ್ನ ಕಳ್ಕೊಂಡು. ಆ್ಯಂಡ್ ಕಂಪ್ಲೀಟಾಗಿ ಸ್ಕೋರ್ ಕಾರ್ಡ್ ಗೊತ್ತಿಲ್ಲ ಆ್ಯಂಡ್ ಅದನ್ನು ರಿವೀಲ್ ಮಾಡಿಲ್ಲ ಸೊ RCB so ಒಂದು ತಂಡ. ಬಟ್ ಆದರೂ ಒಂದು ಕೆಲವೊಂದು ಸ್ಕೋರ್ಗಳು ಮಾತ್ರ ನನಗೆ ಗೊತ್ತಿರುವಂಥದ್ದು. ಅದರಲ್ಲಿ ಮುಖ್ಯವಾಗಿ ಹೇಳೋದಾದರೆ, ಸೊ ರಜತ್ ತಂಡ ಫಸ್ಟ್ ಬ್ಯಾಟಿಂಗ್ ಮಾಡುತ್ತೆ. ಆ್ಯಂಡ್ ಆ ತಂಡ ಸೊ 219 ರನ್ಗಳನ್ನು ಕಲೆ ಹಾಕುತ್ತೆ 5 ವಿಕೆಟ್ಗಳನ್ನ ಕಳ್ಕೊಂಡು. ಆ್ಯಂಡ್ ರಜತ್ ತಂಡದ ಪರವಾಗಿ ಸೊ ದೇವದತ್ ಪಡಿಕ್ಕಲ್ ಅವರು ಸೊ 82 ರನ್ಗಳ ಒಂದು ಬಿಗ್ ಇನ್ನಿಂಗ್ಸ್ನ ಆಡಿದ್ದಾರೆ ಅಂತಲೇ ಹೇಳ್ಬೋದು. ಆ್ಯಂಡ್ ಇದು ಇಲ್ಲಿ ಸ್ವಲ್ಪ ಕಾಂಟ್ರವರ್ಸಿ ಅಂತಲೇ ಹೇಳ್ಬೋದು. ಯಾಕಂದರೆ ಫಸ್ಟ್ ಒಂದು ವಿಡಿಯೋ ಅಪ್ಲೋಡ್ ಮಾಡ್ತಾರೆ ಸೊ RCB ಪೇಜಲ್ಲಿ, ಸೊ 69 ಬಾಲಲ್ಲಿ 82 ಅಂತ. ಆ್ಯಂಡ್ ಇನ್ನೊಂದು ಸರಿ ಅಪ್ಲೋಡ್ ಮಾಡ್ತಾರೆ, ಅದರಲ್ಲಿ 48 ಬಾಲಲ್ಲಿ ಸೊ 82 ರನ್ ಅಂತ. ಸೊ ಯಾವ್ದು ಸತ್ಯ ಯಾವ್ದು ಸುಳ್ಳು ಅಂತ ಗೊತ್ತಿಲ್ಲ. ಮೇ ಬಿ ಗಿಮಿಕ್ ಮಾಡ್ತಿದಾರಾ ಅಂತ ಕೆಲವರು ಫ್ಯಾನ್ಸ್ಗಳೆಲ್ಲ ಗರಂ ಆಗಿದ್ದರು ಸೋಷಿಯಲ್ ಮೀಡಿಯಾದಲ್ಲಿ. ಬಟ್ 48 ಅಂತ ಅಂದ್ಕೊಂಡ್ರು ಕೂಡ ಸೊ 48 ಬಾಲಲ್ಲಿ 82 ಅಂತಂದರೆ ಓಕೆ, ಗುಡ್, ಪರವಾಗಿಲ್ಲ. ಸೊ ಒಂದು ಮಟ್ಟಿಗೆ ಆಡಿದ್ದಾರೆ ಅಂತಲೇ ಹೇಳ್ಬೋದು. ಬಟ್ T20 ಅಂತ ಬಂದಾಗ ಸೊ ಇನ್ನೂ ಸ್ವಲ್ಪ ಸ್ಟ್ರೈಕ್ ರೇಟ್ನ ಜಾಸ್ತಿ ಮಾಡ್ಕೊಳ್ಳೇಬೇಕಾಗತ್ತೆ DDP ಅವರು. ಇಲ್ಲ ಅಂತಂದರೆ ಅವರಿಗೆ ಪ್ಲೇಯಿಂಗ್ 11ರಲ್ಲಿ ಚಾನ್ಸ್ ಸಿಗುವಂಥದ್ದು ತುಂಬ ಕಷ್ಟ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಈ ಒಂದು 219 ರನ್ಗಳ ಒಂದು ಗುರಿ ಬೆನ್ನಟ್ಟಿದಂತಹ ಜಿತೇಶ್ ಶರ್ಮಾ ಟೀಮ್ ಅವರು ಸೊ 202 ರನ್ಗೆ ಸೊ 7 ವಿಕೆಟ್ಗಳನ್ನ ಕಳ್ಕೊಂಡು ಸೊ ಈ ಒಂದು ಪ್ರಾಕ್ಟೀಸ್ ಮ್ಯಾಚಲ್ಲಿ ಸೋಲನ್ನು ಅನುಭವಿಸ್ತಾರೆ ಅಂತಲೇ ಹೇಳ್ತೀನಿ. ಆ್ಯಂಡ್ ಇಲ್ಲಿ ರಜತ್ ತಂಡದವರು ಸೊ ಒಂದು 219 ಹೊಡೆದಿರ್ತಾರೆ. ಆ್ಯಂಡ್ ಜಿತೇಶ್ ಶರ್ಮಾ ತಂಡ 202 ರನ್ಗಳನ್ನು ಹೊಡೆದು ಸೊ ಈ ಪಂದ್ಯ ಪ್ರಾಕ್ಟೀಸ್ ಪಂದ್ಯನ ಸೋಲ್ತಾರೆ. ಆ್ಯಂಡ್ ಜಿತೇಶ್ ಶರ್ಮಾ ಒಂದು ತಂಡದ ಪರವಾಗಿ ಸೊ ಇಲ್ಲಿ ರೊಮಾರಿಯೋ ಶೇಫರ್ಡ್ ಅವರು ಸೊ 36 ರನ್ನು 21 ಬಾಲಲ್ಲಿ ಸೊ ಬಾರಿಸಿರ್ತಾರೆ ಬ್ಯಾಟಿಂಗಲ್ಲಿ ಅಂತಲೇ ಹೇಳ್ತೀನಿ. ಆ್ಯಂಡ್ ಲುಂಗಿ ನಿಗಿಡಿ ಅವರು ಸೊ 3 ವಿಕೆಟ್ಗಳನ್ನ ತಗೊಂಡು ಸೊ ಒಬ್ಬ ಒಳ್ಳೆ ಬೌಲರ್ ಆಗಿ ಹೊರಹೊಮ್ತಾರೆ ಈ ಒಂದು ಪ್ರಾಕ್ಟೀಸ್ ಮ್ಯಾಚಲ್ಲಿ. ಆ್ಯಂಡ್ ಎಲ್ಲ ಒಂದು ಆ ಪ್ಲೇಯರ್ಸ್ಗಳಿಗೂ ಕೂಡ ಒಂದು ಈ ಪ್ರಾಕ್ಟೀಸ್ ಮ್ಯಾಚಲ್ಲಿ ಸೊ ಚಾನ್ಸಸ್ ಸಿಗುತ್ತೆ ಅಂತ ಕೋಚ್ ಹೇಳ್ತಾ ಇದ್ರು. ಆ್ಯಂಡ್ ಇವರು ನಮ್ಮ ದಿನೇಶ್ ಕಾರ್ತಿಕ್ ಅವ್ರು ಹೇಳ್ತಾ ಇದ್ರು. ಆ್ಯಂಡ್ 22 ಪ್ಲೇಯರ್ ಏನಿದ್ದಾರೆ, ಸೊ 22 ಪ್ಲೇಯರ್ಗೂ ಕೂಡ ಈ ಒಂದು ಪ್ರಾಕ್ಟೀಸ್ ಮ್ಯಾಚಲ್ಲಿ ಸೊ ಅವಕಾಶ ಸಿಕ್ಕಿರುತ್ತೆ. ಆ್ಯಂಡ್ ಯಾರು ಪರ್ಫಾರ್ಮ್ ಮಾಡಿರ್ತಾರೆ ಆ್ಯಂಡ್ ಯಾರು ಒಂದು ಒಳ್ಳೆ ಫಾರ್ಮಲ್ಲಿದ್ದಾರೆ, ಮೇ ಬಿ ಅವರನ್ನು ಸೊ ಪ್ಲೇಯಿಂಗ್ 11 ಆಡಿಸೋವಂಥ ಎಲ್ಲ ಒಂದು ಲಕ್ಷಣಗಳು ಕೂಡ ಕಾಣಿಸ್ತಾ ಇದೆ. ಸೊ ನನಗಿಲ್ಲಿ ಒಂದು ಒಂದು ಅವಕಾಶ ಅಂತಂದರೆ ದೇವದತ್ ಪಡಿಕ್ಕಲ್ ಅವ್ರನ್ನ ತೊಗೊಂಡು ಬರ್ಬೋದಾ? ಇನ್ ಕೇಸ್ ತೊಗೊಂಡು ಬಂದರೆ ಅವ್ರನ್ನ ಓಪನಿಂಗ್ ಸ್ಲಾಟಲ್ಲೇ ಇಡಬೇಕು. ಇಲ್ಲ ಅಂತಂದರೆ ಮಿಡ್ಲ್ ಆರ್ಡ್ರಲ್ಲಂತೂ ಆಡ್ಸೋಕ್ಕೆ ಚಾನ್ಸೇ ಇಲ್ಲ. ಆಡ್ಸಿದ್ರು ಕೂಡ ಅವ್ರದ್ದು ಸ್ಟ್ರೈಕ್ ರೇಟ್ ಕಡಿಮೆ ಇರುತ್ತೆ. ಇಲ್ಲ ಅಂತಂದರೆ ಅವರು ಅಲ್ಲಿ ಸೆಟ್ ಆಗೋದಿಲ್ಲ, ರನ್ಗಳು ಬರೋದಿಲ್ಲ, ಔಟ್ ಆಗುವಂಥ ಚಾನ್ಸಸ್ ಇರುತ್ತೆ. ಪ್ರೆಷರ್ ಸಿಚುವೇಶನ್ ಅಂತ ಬಂದಾಗ ಖಂಡಿತವಾಗ್ಲೂ ಅವರು ಕಷ್ಟ ಇದೆ ಕೆಳಗಡೆ ಮಿಡ್ಲ್ ಆರ್ಡ್ರಲ್ಲಿ ಆಡೋವಂಥದ್ದು. ಸೊ ಇನ್ ಕೇಸ್ ಅವ್ರನ್ನ ಏನಾದರೂ ನೀವು ತರಲೇಬೇಕು ಪ್ಲೇಯಿಂಗ್ 11 ಅಂತಂದರೆ, ನಾನು ಆಲ್ರೆಡಿ ಪ್ರಿವ್ಯೂ ವಿಡಿಯೋದಲ್ಲಿ ಹೇಳಿರೋಂಗೆ ಅವ್ರನ್ನ ನೀವು ಓಪನಿಂಗ್ ಸ್ಲಾಟಲ್ಲೇ ತೊಗೊಂಡು ಬನ್ನಿ. ವಿರಾಟ್ ಕೊಹ್ಲಿ ಅವರನ್ನ ಮೂರನೇ ಸ್ಥಾನಕ್ಕೆ ಕೆಳಗಡೆಗೆ ತೊಗೊಂಡು ಬನ್ನಿ, ಏನೂ ಆಗಲ್ಲ. ವಿರಾಟ್ ಕೊಹ್ಲಿ ಅವರು ಕೆಳಗಡೆ ಮೂರನೇ ಸ್ಥಾನಕ್ಕೆ ಬಂದರೆ ಇನ್ನೂ ಕೆಳಗಡೆಗೆ ಬ್ಯಾಟಿಂಗ್ ಒಂದು ಡೆಪ್ತ್ ಇರುತ್ತಲ್ಲ, ಸೊ ಅದು ಜಾಸ್ತಿ ಆಗುತ್ತೆ ಅಂತ ನನಗನ್ಸುತ್ತೆ. ಇಲ್ಲ ಅಂತಂದರೆ ನೀವು ಅವ್ರನ್ನ ತರಲಿಕ್ಕೆ ಹೋಗಬೇಡಿ. ಮನೋಜ್ ಬಂದಂಗೆ ಅವ್ರನ್ನ ಚಾನ್ಸ್ ಕೊಡ್ಬೋದು. ಯಾಕಂದರೆ ಆಲ್ರೆಡಿ ಸುಮಾರು ಸೀಸನ್ಗಳಿಂದ ಬಂದಂಗೆ ಅವರು RCB ಟೀಮಲ್ಲಿದ್ದಾರೆ. ಒಂದು ಚಾನ್ಸ್ ಕೊಡಿ. ಯಾಕಂದರೆ ಮಹಾರಾಜ ಟ್ರೋಫಿಲೆಲ್ಲ ಸಖತ್ತಾಗಿ ಮಾಡಿದ್ದಾರೆ. ಸೊ ಒಂದು ಚಾನ್ಸು ಅಟ್ಲೀಸ್ಟ್ ಬೆಂಗಳೂರು ಪಿಚ್ಚಲ್ಲಿ ಅವ್ರನ್ನ ಕೊಟ್ಟರೆ, ಸೊ ಅವರು ಏನು ಅಂತ ಪ್ರೂವ್ ಮಾಡ್ಕೊಳ್ಳಿಕ್ಕೆ ಅವ್ರಿಗೊಂದು ಚಾನ್ಸ್ ಸಿಕ್ಕಂಗೆ ಆಗುತ್ತೆ ಅಂತ ನನಗನ್ಸುತ್ತೆ. ಇನ್ನು ಮಿಕ್ಕಿರೋಂಗೆ ಬೌಲಿಂಗಲ್ಲಿ ನಾನು ಆಲ್ರೆಡಿ ಅದ್ರ ಬಗ್ಗೆ ಪ್ರಿವ್ಯೂ ಎಲ್ಲ ಹೇಳಿದ್ದೀನಿ ನಿಮಗೆ. ಸೊ ವಿಡಿಯೋ ನೋಡಿಲ್ಲ ಅಂದರೆ ದಯವಿಟ್ಟು ವಿಡಿಯೋನ ಚಾನಲಲ್ಲಿದೆ, ಹೋಗಿ ನೋಡಿ ಅಂತ ಹೇಳ್ತಾ, ಸೊ ಸದ್ಯಕ್ಕೆ ವಿಡಿಯೋದಲ್ಲಿ ಅಷ್ಟೇ. ಸೊ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಟಾಟಾ, ಬಾಯ್ ಬಾಯ್.